ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮೋ ಧನ್ವಂತರಿ ಮಾದ್ರೇವಂ ಸುರಾಸುರೈ ವಂದಿರ ಪಾದಪದ್ಮಂ ಲೋಕೇ ಜರಾರುಭಯ ಮೃತ್ಯುನಾಶಂ ಧಾತಾರಂ ವಿಷಮವಿದೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಿಲ್ವಪತ್ರೆ ಬಗ್ಗೆ ತಿಳಿಸ್ಕೊಡ್ತೀನಿ. ಆಯುರ್ವೇದದಲ್ಲಿ ಇದನ್ನು ಶ್ರೀಫಲ, ಸದಾಫಲ, ಗಂಧಪತ್ರೆ, ಮಹಾಕಪಿತ್ತ ಅಂತ ಕರೀತಾರೆ. ಹಾಗೂ ಇಂಗ್ಲೀಷ್ನಲ್ಲಿ ಇದನ್ನು ಬೇಲ್ ಟ್ರೀ ಅಂತಾರೆ. ಹಾಗೂ ಇದರ ವೈಜ್ಞಾನಿಕ ಹೆಸರು ಏಗಲ್ ಮಾರ್ಮಿಯೋಲಸ್. ಈ ಬಿಲ್ವಪತ್ರೆನ ಯಾವಾಗ ನೀವು ಜಾಸ್ತಿ ನೋಡ್ತೀರಾ? ಪ್ರತಿ ಮಹಾಶಿವರಾತ್ರಿಯ ದಿನದಂದು ನೋಡ್ತೀರಾ. ಹಾಗಾಗಿ ಎಲ್ಲ ಒಂದು ಈಶ್ವರನ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿಯಂದು ಈ ಒಂದು ಬಿಲ್ವಪತ್ರೆಯನ್ನು ಈಶ್ವರಲಿಂಗಕ್ಕೆ ಸಮರ್ಪಣೆ ಮಾಡೋದು ತಮಗೆಲ್ಲ ಗೊತ್ತಿದೆ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಛತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಈಶ್ವರನಿಗೆ ಬಹು ಪ್ರಿಯವಾದ ಒಂದು ಪತ್ರೆ ಅಂತಂದರೆ ಬಿಲ್ವಪತ್ರೆ. ಶಿವನಿಗೆ ಪ್ರಿಯವಾದ ಈ ಒಂದು ಬಿಲ್ವಪತ್ರೆಯಲ್ಲಿ ತ್ರಿದಳ, ಮೂರು ದಳ ಇರ್ತಕ್ಕಂತಹ ಒಂದು ಪತ್ರೆ. ನೋಡಿ, ಇದು ಮೂರು ದಳಗಳಿದೆ, ಒಂದೊಂದರಲ್ಲೂ ಮೂರು ಮೂರು ದಳ ಇದೆ. ಈ ಮೂರು ದಳ ಇರ್ತಕ್ಕಂತಹ ಬಿಲ್ವಪತ್ರೆಯನ್ನು, ಬಿಲ್ವಪತ್ರೆ ಅಂದರೆ ಯಾವುದೇ ಕಾರಣಕ್ಕೂ ಒಂದು ಎಲೆನ ಬಿಲ್ವಪತ್ರೆಯನ್ನಲ್ಲ, ತ್ರಿದಳ ಮೂರು ಪತ್ರೆ ಸೇರೆ ಬಿಲ್ವಪತ್ರೆ ಅಂತಾರೆ. ಏಕಬಿಲ್ವಂ ಶಿವಾರ್ಪಣಂ ಅಂತ ಹೇಳ್ತಾರೆ. ಅಂದರೆ ಈ ಒಂದು ಬಿಲ್ವಪತ್ರೆಯನ್ನು ಈಶ್ವರ ಲಿಂಗಕ್ಕೆ ಸಮರ್ಪಣೆ ಮಾಡೋದ್ರಿಂದ ಮೂರು ಜನ್ಮಗಳ ಪಾಪಗಳು ನಿವಾರಣೆಯಾಗ್ತದೆ ಅನ್ನೋದು ಒಂದು ನಮ್ಮ ಸಂಸ್ಕೃತಿಯಲ್ಲಿರ್ತಕ್ಕಂತಹ ಒಂದು ನಂಬಿಕೆ. ಈ ಒಂದು ಬಿಲ್ವಪತ್ರೆಯ ಆಯುರ್ವೇದದಲ್ಲಿ ಔಷಧೀಯ ಗುಣಗಳು ಯಾವ ರೀತಿ ಹೇಳಿದ್ದಾರೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಈ ಬಿಲ್ವಪತ್ರೆ ಆಯುರ್ವೇದದಲ್ಲಿ ಬಹು ಪ್ರಮುಖವಾದ ಒಂದು ಸ್ಥಾನ ಪಡೆದಿದೆ. ಆಯ್ ದಶಮೂಲಗಳು ಅಂತ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಅಂದರೆ ಹತ್ತು ಮೂಲಗಳು. ಇದರಲ್ಲಿ ಆಯುರ್ವೇದದಲ್ಲಿ ಔಷಧಿ ಮಾಡ್ತಾರೆ. ದಶಮೂಲ ಅರಿಷ್ಟ, ದಶಮೂಲ ಕಷಾಯ, ದಶಮೂಲ ಕ್ವಾತ ಚೂರ್ಣ, ದಶಮೂಲ ಚೂರ್ಣ, ಹೀಗಾಗಿ ಪ್ರತಿಯೊಂದು ಈ ದಶಮೂಲಗಳು ಯಾವ್ಯಾವುದು ಅಂತಂದರೆ ಬಿಲ್ವ, ಅಗ್ನಿಮಂತ, ಶೋನಾಕ, ಪಾಟಲ, ಕಾಶ್ಮರ್ಯ, ಬೃಹತಿ, ಕಂಟಕಾರಿ, ಶಾಲಪರ್ಣಿ, ಪೃಷ್ಣಪರ್ಣಿ, ಗೋಕ್ಷೂರ, ಈ ಹತ್ತನ್ನು ದಶಮೂಲಗಳು ಅಂತ ಹೇಳಿದ್ದಾರೆ. ಇದರಲ್ಲಿ ಬಿಲ್ವಪತ್ರೆನೂ ಒಂದು. ಹಾಗಾಗಿ ಇದರಲ್ಲಿ ಔಷಧೀಯ ಗುಣಗಳು ಹೆಚ್ಚಿದೆ. ಬಿಲ್ವಪತ್ರಂತು ವಾತನುತ್ ಅಂತ ಆಯುರ್ವೇದದಲ್ಲಿ ಚರಕಾಚಾರ್ಯರು ಚರಕ ಸಂಹಿತ ಸೂತ್ರಸ್ಥಾನ ಇಪ್ಪತ್ತೇಳನೇ ಅಧ್ಯಾಯ ನೂರ ಏಳನೇ ಶ್ಲೋಕದಲ್ಲಿ ಹೇಳಿದ್ದಾರೆ. ಬಿಲ್ವಪತ್ರಂತು ವಾತನುತ್, ಈ ಬಿಲ್ವಪತ್ರೆ ದೇಹದಲ್ಲಿರ್ತಕ್ಕಂತಹ ವಿಕೃತ ವಾಯುವನ್ನು ನಿವಾರಣೆ ಮಾಡ್ತದೆ ಅಂತ ಇದರ ಅರ್ಥ. ಈ ಬಿಲ್ವಪತ್ರೆಯಲ್ಲಿ ಬಿಲ್ವಪತ್ರೆ, ಬಿಲ್ವಕಾಯಿ ಹಾಗೂ ಬಿಲ್ವಫಲ ಏನು ಇದರಲ್ಲಿ ವ್ಯತ್ಯಾಸ ಅಂತಂದರೆ, ನಾವು ಬಿಲ್ಪತ್ರೆ ಕಾಯಿ ಅಂತ ಕರಿತೀವಿ. ಯಾವುದೇ ಕಾರಣಕ್ಕೂ ಬಿಲ್ಪತ್ರೆ ಕಾಯಿ ಎನ್ನಬಾರ್ದು, ಬಿಲ್ವಪತ್ರೆ.
ಬಿಲ್ವ ಫಲ, ಬಿಲ್ವ ಕಾಯಿ. ಈ ಬಿಲ್ವ ಕಾಯಿ ನಮಗೆ ಇದು ಬಿಲ್ವಕಾಯಿ. ಈ ಬಿಲ್ವಕಾಯಿ ನಮಗೆ ಎಷ್ಟು ಉಪಯೋಗ ಇದೆ ಅಂತಂದರೆ ಜೀರ್ಣಾಂಗದ ಸಮಸ್ಯೆಯನ್ನು ನಿವಾರಣೆ ಮಾಡ್ತದೆ, ಸುಲಭವಾಗಿ ಜೀರ್ಣ ಮಾಡ್ತದೆ. ನೋಡಿ, ಎಷ್ಟು ದೇವರ ಒಂದು ಸೃಷ್ಟಿಯಲ್ಲಿ ಎಷ್ಟು ಒಂದು ವಿಪರ್ಯಾಸ, ಒಂದು ವಿಚಿತ್ರ ಇದೆ ಅಂತಂದರೆ ಬಿಲ್ವಕಾಯಿ ಸುಲಭವಾಗಿ ಜೀರ್ಣ ಆಗ್ತದೆ, ಜೀರ್ಣಾಂಗದ ಸಮಸ್ಯೆಯನ್ನು ನಿವಾರಣೆ ಮಾಡ್ತದೆ, ಹಾಗೂ ನಮಗೆ ಹೊಟ್ಟೆ ಉಬ್ಬರ, ಏನು ಒಂದು ಹೊಟ್ಟೆ ನೋವು, ಗ್ಯಾಸ್ಟ್ರೈಟಿಸ್ ಈ ಒಂದು ಕಾಯಿಲೆಗಳನ್ನು ನಿವಾರಣೆ ಮಾಡ್ತದೆ. ಆದರೆ ಬಿಲ್ವ ಫಲ ಹಾರ್ಡ್ ಟು ಡೈಜೆಸ್ಟ್ ಡೈಜೆಸ್ಟ್ ಬಿಲ್ವ ಕಾಯಿ ಈಸಿ ಟು ಡೈಜೆಸ್ಟ್, ಬಿಲ್ವ ಫಲ ಹಾರ್ಡ್ ಟು ಡೈಜೆಸ್ಟ್. ಈ ಒಂದು ಬಿಲ್ವ ಫಲ ಜೀರ್ಣ ಆಗೋದು ನಿಧಾನ. ಹಾಗಾಗಿ ಈ ಒಂದು ಬಿಲ್ವ ಪತ್ರೆ ಬಿಲ್ವ ಪತ್ರೆಯನ್ನು ನೀರಿನೊಡನೆ ಮಿಶ್ರಣ ಮಾಡಿ ಚೆನ್ನಾಗಿ ಅರೆದು ಪೇಸ್ಟ್ ಮಾಡಿಬಿಟ್ಟು ಹಣೆ ಮೇಲೆ ಲೇಪ ಹಾಕೊಳ್ಳೋದ್ರಿಂದ ತಲೆನೋವು, ಶಿರಶೂಲ ಎಲ್ಲದೂ ನಿವಾರಣೆಯಾಗ್ತದೆ. ಬಿಲ್ವ ಪತ್ರೆನ ಚಕ್ಷುಷ್ಯ ಅಂತಲೂ ಕರೆದಿದ್ದಾರೆ. ಅಂದರೆ ಕಣ್ಣಿನ ಸಂಬಂಧಿ ಕಾಯಿಲೆಗಳು, ಕಣ್ಣು ನೋವು, ಕಣ್ಣು ಉರಿ, ಕಂಜಂಕ್ಟಿವೈಟಿಸ್ ಇದ್ದ ಸಂದರ್ಭದಲ್ಲಿ ಬಿಲ್ವಪತ್ರೆಯನ್ನು ಪೇಸ್ಟ್ ಮಾಡಿ ನೀರಿನೊಡೆ ಸ್ವಲ್ಪ ನೀರಿನೊಡೆ ಮಿಶ್ರಣ ಮಾಡಿ ಅರ್ದು ಪೇಸ್ಟ್ ಮಾಡಿ ರೆಪ್ಪೆಯ ಮೇಲೆ ಲೇಪ ಹಾಕೊಳ್ಳೋದ್ರಿಂದ ಈ ಕಂಜಂಕ್ಟಿವೈಟಿಸ್ ಅನ್ನೋ ಕಾಯಿಲೆ ನಿವಾರಣೆಯಾಗ್ತದೆ. ಇನ್ನು ಬಿಲ್ವಪತ್ರೆಯ ಕಷಾಯ ಸೇವನೆ ಮಾಡೋದ್ರಿಂದ ಬಿಲ್ವಪತ್ರೆಯನ್ನು ಒಂದು ಇಪ್ಪತ್ತು ಗ್ರಾಮ್ನಷ್ಟು ಬಿಲ್ವಪತ್ರೆಯ ತಗೊಂಡು ಒಂದು ಲೀಟ್ರ್ ನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಅರ್ಧಕ್ಕೆ ಇಳಿಸಿ ಆ ಒಂದು ನೀರನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಸೇವನೆ ಮಾಡೋದ್ರಿಂದ ಶೀತ, ಕೆಮ್ಮು, ಕಫ, ಬ್ರಾಂಕೈಟಿಸ್, ಅಸ್ತಮ, ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ಹಾಗೂ ಜೀರ್ಣಾಂಗದ ಸಮಸ್ಯೆ ಕಾಯಿಲೆಗಳು ನಿವಾರಣೆಯಾಗ್ತದೆ. ಈ ಒಂದು ಬಿಲ್ವಪತ್ರೆಯಲ್ಲಿ ಬಿಲ್ವಪತ್ರೆ ಹಾಗೂ ಚಕ್ಕೆ, ನಿಂಬೆ ರಸ ಹಾಗೂ ಅರಿಶಿಣ ಇವು ನಾಲ್ಕನ್ನು ಒಂದು ಲೀಟರ್ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಅರ್ಧಕ್ಕೆ ಇಳಿಸಿ ನಂತರ ಈ ಒಂದು ಕಷಾಯವನ್ನು ಸೇವನೆ ಮಾಡೋದ್ರಿಂದ, ಬೆಳಗ್ಗೆ ರಾತ್ರಿ ಸೇವನೆ ಮಾಡೋದ್ರಿಂದ ಹಾರ್ಟ್ ಬ್ಲಾಕೇಜನ್ನು ತಡೀತದೆ. ಹೃದಯ ನಾಳದಲ್ಲಿ ಏನಾದರೂ ಬ್ಲಾಕೇಜ್ ಇದ್ದರೆ ಇದರಿಂದ ನಿವಾರಣೆಯಾಗ್ತದೆ. ಆರೋಗ್ಯ, ಹೃದಯದ ಆರೋಗ್ಯವನ್ನು ಕಾಪಾಡುವಲ್ಲಿ ಇದು ಸರ್ವಶ್ರೇಷ್ಠ. ಅದರ ಜೊತೆಗೆ ಸಪ್ತಧಾತುಗಳು, ನಾವು ತಿಂದ ಆಹಾರ ಆಹಾರ ರಸವಾಗಿ ಪರಿವರ್ತನೆಯಾಗಿ ರಸದಿಂದ ರಕ್ತ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ ಈ ಒಂದು ಸಪ್ತಧಾತುಗಳು ನಮ್ಮ ದೇಹವನ್ನು ಕಾಪಾಡ್ತದೆ. ಈ ಸಪ್ತಧಾತುಗಳನ್ನು ಪೋಷಣೆ ಮಾಡೋದ್ರಲ್ಲಿ, ಈ ಒಂದು ಸಪ್ತಧಾತುಗಳಿಗೆ ಒಂದು ಶಕ್ತಿ ಕೊಡೋದ್ರಲ್ಲಿ ಬಿಲ್ವಪತ್ರೆ ಕಷಾಯ ಒಂದು ಉತ್ತಮವಾಗಿ ಕೆಲಸ ಮಾಡ್ತದೆ. ಇನ್ನು ಬಿಲ್ವಪತ್ರೆ ಹೊ ಜೀರ್ಣಾಂಗದ ಸಮಸ್ಯೆ ಇದ್ದ ಸಂದರ್ಭದಲ್ಲಿ ಅದರಲ್ಲೂ ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರೈಟಿಸ್, ಆಮ್ಲಪಿತ್ತ ಹಾಗೂ I B S ಅಂತ ಹೇಳ್ತಾರೆ, ಇರಿಟಬಲ್ ಬವಲ್ ಸಿಂಡ್ರೋಮ್ ಅಂತ. ಈ ಒಂದು ಕಾಯಿಲೆಯಲ್ಲಿ ಹೊಟ್ಟೆ ನೋವು ಇರ್ತದೆ, ಹೊಟ್ಟೆ ಉಬ್ಬರ ಇರ್ತದೆ, ಈ ಒಂದು ಕಕ್ಕಸಿ ಕರೆಕ್ಟಾಗಿ ಹೋಗೋಕ್ಕಾಗಲ್ಲ ಅವ್ರಿಗೆ, ಈ ಮಲ ವಿಸರ್ಜನೆ ಮಾಡಬೇಕಾದ್ರೆ ಸರಿಯಾದ ರೂಪ ಇರೋದಿಲ್ಲ ಅವ್ರಿಗೆ, ಆ ಮಲ ವಿಸರ್ಜನೆ ಸರಿಯಾಗಲ್ಲ, ಆಮಶಂಕೆ ಥರ ಬೇದಿ ಥರ ಆಗ್ತಾ ಇರ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಬಿಲ್ವಪತ್ರೆಯ ಸ್ವರಸ ಅಂತಂದರೆ ಬಿಲ್ವಪತ್ರೆಯನ್ನು ಚೆನ್ನಾಗಿ ಅರೆದು ಈ ಹತ್ತು ಎಮ್ ಎಲ್ ಬರೋಂಗೆ ಮಾಡಿಬಿಟ್ಟು ಅದನ್ನು ಬೆಳಗ್ಗೆ ಮತ್ತು ರಾತ್ರಿ ಸೇವನೆ ಮಾಡೋದ್ರಿಂದ ಈ ಒಂದು ಹೊಟ್ಟೆ ಉಬ್ಬರ, ಈ ಇರಿಟಬಲ್ ಬೌಲ್ ಸಿಂಡ್ರೋಮ್, ಗ್ಯಾಸ್ಟ್ರೈಟಿಸ್ ಹಾಗೂ ಮಲಕ್ಕೆ ಒಂದು ಈ ಸ್ವರೂಪ ಕೊಡ್ತದೆ. ಅಂದರೆ ಈ ಮಲ ಸರಾಗವಾಗಿ ಮಲ ವಿಸರ್ಜನೆ ಆಗ್ತದೆ. ಇದರಲ್ಲಿ ವಾಟರ್ ಅಬ್ಸಾರ್ಪ್ಷನ್ ಕೆಪಾಸಿಟಿ ಇರೋದ್ರಿಂದ ಬಿಲ್ವಪತ್ರೆಯಲ್ಲಿ ವಾಟರ್ ಅಬ್ಸಾರ್ಬ್ ಆಗಿಬಿಟ್ಟು ಮಲ ವಿಸರ್ಜನೆ ಸರಿಯಾದ ರೂಪದಲ್ಲಿ ಸರಿಯಾದ ಸಮಯದಲ್ಲಿ ನೋವಿಲ್ದಂಗೆ ಒಂದು ಮಲ ವಿಸರ್ಜನೆ ಆಗ್ತದೆ. ಹಾಗೂ ಈ ಒಂದು ದೇಹಕ್ಕೆ ಇಮ್ಯುನಿಟಿ ಕೊಡಬೇಕಾದ್ರೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಲ್ಲಿ ಬಿಲ್ವಪತ್ರೆ ಕಷಾಯ ಒಂದು ಸಹಾಯ ಮಾಡ್ತದೆ. ಈ ಇವತ್ತಿನ ಸಂಚಿಕೆಯಲ್ಲಿ ಬಿಲ್ವಪತ್ರೆ, ಬಿಲ್ವಕಾಯಿ ಈ ಬಗ್ಗೆ ಹಾಗೂ ಬಿಲ್ವ ಫಲ ಇದರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಚಕ್ಷುಷ್ಯ ಇರ್ಬೋದು, ಈ ಒಂದು ಚಕ್ಷುಷ್ಯ, ಶಿರಶೂಲ ಹಾಗೂ ಜೀರ್ಣಾಂಗ ಸಮಸ್ಯೆ ನಿವಾರಣೆ ಮಾಡೋದ್ರಲ್ಲಿ, ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳಲ್ಲಿ ಬಿಲ್ವಪತ್ರೆ ಕಷಾಯ ಎಷ್ಟು ನಿಮಗೆ ಉಪಯುಕ್ತ ಅಂತ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ತಾವು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಒಂದು ವಿಷಯ, ಈ ನಾನು ಏನೇ ಹೇಳಿದ್ದೀನಿ ಈ ಔಷಧಿಗಳನ್ನ ನೀವು ಆಯುರ್ವೇದ ತಜ್ಞ ವೈದ್ಯರನ್ನು ಭೇಟಿ ಮಾಡಿ ಅವರ ಸಲಹೆ ಸೂಚನೆ ಮೇರೆಗೆ ನೀವು ಯಾವ ರೀತಿ ಒಂದು ಈ ಒಂದು ಔಷಧಿಗಳನ್ನ ಮಾಡ್ಕೋಬೇಕು ಅಂತ ತಿಳಿಸ್ಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.